शन्तनोतु ते सर्वदामुदम् जन्मदिनमिदम् जन्मदिनमिदं मयि प्रिया सखी शन्तनोतु ते सर्वदा प्रार्थयामहे भवशतायुषी ईश्वरः सदा त्वां च रक्षतु प्रार्थयामहे भवशतायुषी ईश्वरः सदा त्वां च रक्षतु पुण्यकर्मणा कीर्तिमर्जया जीवनं तवा भवतु सार्थकं पाम गाम पदपाम जीवनं तवा भवतु सार्थकं रिरिरिगगम मम पप भवतु सार्थकम् सखे शन्तनोतु ते सर्वदा मुदम् जन्मदिनमिदं मयि प्रिया सखी शन्तनोतु ते सर्वदा मुदम् प्रार्थयामहे भवषतायुषी ईश्वर सदा त्वां च रक्षतु प्रार्थयामहे भवषतायुषी ईश्वरः सदा त्वां च रक्षतु पुण्यकर्मणा कीर्तिमर्जया जीवनं तवा भवतु सार्थकं पाम गामपादपाम रिगमपमा जीवनं तवा भवतु सार्थकं रिरिरिगगम मम पपप भवतु सा ಎಲ್ರಿಗೂ ನಮಸ್ಕಾರ ನಮ್ಮ ಗೊಳ್ಳಿ ಸುನೀಲ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ಅವ್ರಿಗೂ ಮತ್ತು ಅವ್ರ ಕುಟುಂಬದವರಿಗೆ ಒಳ್ಳೆಯ ಆಯುಷು ಆರೋಗ್ಯ ಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಸಿಗಲಿ ಎಲ್ರಿಗೂ ನಾನು ನಮಸ್ಕರಿಸ್ತಾ ಈ ಮಾತು ಮಾತೀನಿ ಇಷ್ಟಪಡ್ತೀನಿ ಈ ದಿನ ನಮ್ಮ ಹೆಚ್ಚಗೊಳ್ಳಿಯ ಸುನಿಲ್ ಕೆ ವಿಯ ಕೋಲಾರ ಜಿಲ್ಲಾ ಸದಸ್ಯರಾಗಿ ಕೆವಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅವರು ಹುಟ್ಟುಹಬ್ಬಕ್ಕೆ ಎಲ್ಲರೂ ಆಗಮಿಸಿದ್ದಾರೆ ನಮ್ಮ ಸ್ನೇಹಿತರೆಲ್ಲರೂ ಅವರು ಹುಟ್ಟುಹಬ್ಬ ಇನ್ನೂ ಮತ್ತೆ ಮತ್ತೆ ತುಂಬ ಚೆನ್ನಾಗಿ ಮಾಡಿಕೊಳ್ಳಿ ಅಂತ ಐಶ್ವರ್ಯ ಆರೋಗ್ಯ ಎಲ್ಲವನ್ನು ನೀಡಲಿ ಆ ಭಗವಂತ ಅಂತ ಕೋರ್ಕೊತಾ ಇದ್ವಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅದೇ ರೀತಿಯಾಗಿ ಊರಿನಲ್ಲಿ ಹೆಚ್ಚಾಗಿ ಸೇವೆ ಮಾಡ್ತಾರೆ ಅದೇ ರೀತಿಯಾಗಿ ಮುಂದುವರಿಸಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸುನೀಲ್ ಅವರಿಗೆ ಇನ್ನೂ ಒಳ್ಳೆಯ ಭವಿಷ್ಯ ಒಳ್ಳೆಯ ದಿನಗಳು ಒಳ್ಳೆಯ ಕಾಲ ಬರಲಿ ಅಂತ ಆರೈಸುತ್ತೇನೆ ಮುಳವಾಲ್ ತಾಲೂಕಿನ ಗೊಲ್ಲಲಿಯ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಸುನೀಲ್ ಅವರು ಸುನೀಲ್ ಸಹಕಾರ ಸಂಘದ ಸಂಘದ ಸದಸ್ಯರು ಆ ಶುಭಾಶಯಗಳು ಮೂವತ್ತೆಂಟನೇ ಹುಟ್ಟುವ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ ಅದರಲ್ಲಿ ನಮ್ಮ ಸ್ನೇಹಿತರಾದ ಎನ್ ಆರ್ ಎಸ್ ಮಂಜು ಅವರು ಮತ್ತು ಎಸ್ ಶ್ರೀನಾಥ್ ಅವರು ಗೊಳ್ಳಹಳ್ಳಿ ಶ್ರೀನಾಥ್ ಗಣೇಶ್ ಮತ್ತು ನಮ್ಮ ಗೌಡ್ರು ಮತ್ತು ಅಂತ ನಮ್ಮ ಮಧು ಎಲ್ಲರೂ ಸೇರಿ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ತಾ ಇದ್ದೀವಿ ಅವ್ರಿಗೆ ದೇವರು ಒಳ್ಳೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ನೀಡಲಿ ಅಂತ ಹೇಳಿ ಅವರು ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತಾ ಇದ್ದೀವಿ ಅವರೀಗ ನನ್ನ ಸ್ನೇಹಿತರಾದ ಎನ್ ಆರ್ ಎಸ್ ಮಂಡ್ಯ ಮಾಲಕರಾದ ಮಂಜಣ್ಣವ್ರಿಗೂ ಮತ್ತು ಎಸ್ ಎಲ್ ವಿ ಮತ್ತು ಬೋಬಿ ಸಂಘದ ಅಧ್ಯಕ್ಷರಾದ ಶ್ರೀನಾಥ್ರವ್ರಿಗೂ ಮತ್ತು ಎಸ್ ಎಲ್ ವಿ ಡ್ಯಾಡ್ರಳ್ಳಿ ಕಾಶಿ ಪ್ರಸಾದ್ ರೆಡ್ಡಿ ಅವ್ರಿಗೂ ನಂಗ್ಲಿ ಗಣೇಶನವ್ರಿಗೂ ನಂಗ್ಲಿ ಮಧುವವ್ರಿಗೂ ಪಟರಳ್ಳಿ ಗೌಡ್ರವ್ರಿಗೂ ನನಗೆ ಶುಭ ಕೋರಿದ್ದಾರೆ ಇವನ್ನೆಲ್ಲ ಸ್ನೇಹಿತರಿಂದ ಶುಭ ಕೋರಿದ್ದಕ್ಕೆ ಶುರುವ ವಂದನೆಗಳು